ಅಂತ ಒಂದ್ಸತಿ
ಬರೀ ಈ ಪ್ಲಾಟ್ಫಾರ್ಮ್ ಮಾಡೋಕೆ ಒಂದ್ ಲಕ್ಷ ಚಿಲ್ಲರೆ ಬಂದೈತಿ.
ಈ ಪ್ಲಾಟ್ಫಾರ್ಮ್ ಒಂದ್ ಲಕ್ಷ.
ಹ್ಮ್ ಅದ್ ಮೇಲಿನ ಬಿಟ್ಟು ಮೇಲಿನ ಅಂದ್ರೆ ನಿಮ್ಮ ಬಕ್ರೀದಲ್ಲಿ ಏನಾಗತ್ತೆ ಅಂದ್ರೆ ಅತಿ ದೊಡ್ಡ ಕೇಳ್ತಾರೆ,
ಹಾ, ಐವತ್ತು ಕೆಜಿ ಐವತ್ತೈದು ಕೆಜಿ.
ಐವತ್ತು ಕೆಜಿ ಮೇಲ್ಪಟ್ಟು ಕೇಳ್ತಾರೆ. ಆ ನಮ್ಮಲ್ಲಿ ಏನೋ ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದ ಅಲ್ಲಿ ಮುಟ್ಟಾಗ ಉಳಿಯೋದೇ ಇಲ್ಲ.
ಫಸ್ಟ್ ಮುನ್ನೂರ ಅರವತ್ತು ರೂಪಾಯಿ ಇತ್ತು.
ಸ್ಟಾರ್ಟಿಂಗ್ ಮಾಡಿದಾಗ ಐದು ವರ್ಷದಿಂದ ಮುನ್ನೂರ ಅರವತ್ತರಂಗೆ ಕೊಡ್ತಾ ಇದ್ವಿ. ಅವತ್ತು ಮಾರ್ಕೆಟ್ ಕಡಿಮೆ ಇತ್ತು, ಫುಡ್ ರೇಟ್ ಕಡಿಮೆ ಇತ್ತು.
ಈ ಬಕ್ರೀದ್ ಹಬ್ಬಕ್ಕೆ ನಮ್ಮವ್ರದ್ದು ಏನಾದ್ರು ಬರ್ತಾರ?
ಸ್ವಲ್ಪ ಬಕ್ರೀದ ಕಸ್ಟಮರ್ ಕಡಿಮೆ ನನಗೆ.
ಹಾ ಹಾ ಮಾತ್ ಮಾರಿ ಜಾತ್ರೆ ಅಂದ್ರೆ ಜಾಸ್ತಿ.
ಬಕ್ರಿ ಮಾರಿ ಜಾತ್ರೆ ಜಾಸ್ತಿ. ಅಂದ್ರೆ ನಿಮ್ಮ ಬಕ್ರೀದಲ್ಲಿ ಏನಾಗತ್ತೆ ಅಂದ್ರೆ ಅತಿ ದೊಡ್ಡ ಕೇಳ್ತಾರೆ,
ಹಾ, ಐವತ್ತು ಕೆಜಿ ಐವತ್ತೈದು ಕೆಜಿ.
ಐವತ್ತು ಕೆಜಿ ಮೇಲ್ಪಟ್ಟು ಕೇಳ್ತಾರೆ. ಆ ನಮ್ಮಲ್ಲಿ ಏನೋ ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದ ಅಲ್ಲಿ ಮುಟ್ಟಾಗ ಉಳಿಯೋದೇ ಇಲ್ಲ.
ಹ್ಮ್ ಬೇಗ ತಗೊಂಡ್ ಹೋಗ್ಬಿಡ್ತಾರೆ.
ಹೌದು, ಈಗ ಇಷ್ಟು ದೊಡ್ಕದಾವೆ ಅಂದ್ರೆ ಈ ಶ್ರಾವಣ ತಿಂಗಳು ಇರೋದಕ್ಕೆ ಉಳ್ಕೊಂಡವ್,
ಹಾ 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 ಶ್ರಾವಣದಲ್ಲಿ ಹೋಗಲ್ಲ.
ಹೋಗಿಲ್ಲ. ಒಂದೂವರೆ ತಿಂಗಳು ಅದು ಯಾವ ಕುರಿನೂ ಹೋಗಿಲ್ಲ. ಒಂದ್ ಎರಡ್ ಮೂರು ಸಣ್ಣ ಈ ಸೈಜ್ ಹೋಗ್ಯಾವ ಅಷ್ಟು ಬಿಟ್ರೆ
ಆ ಟೈಮಲ್ಲಿ ನಿಮ್ಗೆ ಸ್ವಲ್ಪ ಖರ್ಚು ಜಾಸ್ತಿ ಅಲ್ಲ?
ಏನೇ ಹೆವಿ ಖರ್ಚು. ನಾವು ಬಂಡವಾಳ ಹಾಕ್ಲೇಬೇಕು
ಒಂದು ದಿನಕ್ಕೆ ಎಷ್ಟು ಖರ್ಚು ಬರುತ್ತೆ ನಿಮಗೆ ಸ್ವಂತ
ಇದಕ್ಕೆ. ಅಂದ್ರೆ ನಾವು ಆ ತರ ಪಕ್ಕ ಲೆಕ್ಕ ಲೆಕ್ಕ ಮಾಡೇನಿಲ್ಲ.
ಒಟ್ಟು ಸಾರ ಸೆಟ್ಟಲ್ಲಿ?
ಸಾರ ಸೆಟ್ ಅಂದ್ರೆ ಒಂದು ಕುರಿ ಒಂದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಖರ್ಚು ಬರುತ್ತೆ. ಇಪ್ಪತ್ತು ರೂಪಾಯಿ ಅಂದ್ರೆ ಪಕ್ಕ ಬರುತ್ತೆ.
ಈಗ ನೀವು ಇಪ್ಪತ್ತು ಕುರಿ ಸಾಕ್ತೀರ ಅಂದ್ರೆ ಐನೂರು ರೂಪಾಯಿ ದಿನ ಖರ್ಚಿದೆ
ಬೇಕು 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 ಐನೂರು ರೂಪಾಯಿ ಬೇಕು. ಹುಲ್ಲು ಕೊಂಡು ಕೊಡ್ಬೇಕು, ಎಲ್ಲದೂ ಕೊಂಡೆ ಹಾಕದ್ ನಾನು. ಹುಲ್ಲು ಕಾಳು ಎಲ್ಲದೂ ನಾವು ಮಾಡಕ್ ನಮ್ದಷ್ಟೇ ಫ್ರೀ.
ಅಲ್ಲ?
ಹಂಗಾಗಿ ನನಗೆ ಲಾಭದಾಯಕ ಕಡಿಮೆ. ಇಲ್ಲ ನಾನಿಲ್ಲ ಅಂದ್ರೆ
ಏನು ನೀವು ಒಂದು ಬೇರೆಯವರಿಗೆ ಈ ಕೃಷಿಗೆ ಬರ್ರಿ ಅಂತ, ಈ ಕೃಷಿ ಆಸಕ್ತರು ಮಾಡೋದಾದ್ರೆ ಮಾಡ್ರಿ.
ಮಾಡೋದಾದ್ರೆ ನಾನು ಫಸ್ಟ್ ಹೇಳೋದವರಿಗೆ ಭಾಳ ಮಾಡಬೇಡ್ರಿ.
ಇದು ನೀವು ಹೊರಗಡೆ ಬಿಟ್ಟು ಮೇಯಿಸ್ತೀರಾ?
ಇಲ್ಲ ಇಲ್ಲ, ಹಗ್ಗನೇ ಬಿಡ ಬಿಚ್ಚಲ್ಲ ನಾವು.
ಇಲ್ಲಿ ತಂದು ಕಟ್ಟಿದ್ರೆ ಮತ್ತೆ
ಕಟ್ಟಿದ್ರೆ ಮುಗೀತು, ಮತ್ತೆ ಮಾರ ಕೊಟ್ಟಾಗೆ ಹೊರ ಹೋಗೋದು. ಇಲ್ಲ ಸ್ನಾನ ಮಾಡ್ಸಕಂದ್ರೆ ಕೆಳಗೆ ಹಿಡ್ಕೋರಿ, ಮಾರ ಕೆಳಗೆ ಸ್ನಾನ ಮಾಡಿಸ್ತೇವೆ.
ಹಾ ಹಾ ಈ ಆ ಕಡೆ ಸ್ನಾನ ಮಾಡ್ಸೋ ಜಾಗನ ವಾರಕ್ಕೆ ವರ್ಷ ಎಷ್ಟು ಸರ್?
ಇಲ್ಲಿ ಮಾಡ್ಸ ಇಲ್ಲ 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 ಹಂಗಿಲ್ಲ. ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಯಾವಾಗಾರ ಅದು
ತುಂಬಾ ಮೈ ಕಟ್ತಾ ಸ್ಟಾರ್ಟ್ ಆದ್ರೆ
ಗಲಾಟೆ ಮಾಡ್ತಾ ಇದಾವೆ ಅಂದ್ರೆ ಮಾಡಿಸ್ತೇವೆ. ಎರಡು ಮೂರು ತಿಂಗಳಿಗೆ ಹಂಗೆ ಪದೇ ಪದೇ ಮಾಡ್ಸಲ್ಲ. ಮಾಡ್ಸೋದು ಉಪಯೋಗ ಇಲ್ಲ ಅವಕ್ಕೆ.
ಅಲ್ಲ?
ಅವಾಗ ಆಕ್ಚುಲಿ ಡಾಕ್ಟರ್ಗಳೆಲ್ಲ ಹೇಳೋ ಪ್ರಕಾರ ಆ ಕುರಿಯಲ್ಲಿರೋ ಏನ್ ಮೈಯಲ್ಲಿ ಜಿಡ್ಡು ಇರ್ತದಲ್ಲ, ಅದೇ ಅವಕ್ಕೆ ಸೇಫ್ಟಿ ಕವರ್ ಅಂತಾರೆ.
ಹಾ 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 ಯಾವ ಮರ ಹಾಕಿ ರೆಡಿ ಮಾಡ್ಬೇಕು?
ಇದೆಲ್ಲ ಅಡಲ್ ಕಬ್ಬಣ ಹಾಕಿದ್ದೇವೆ ಜಿ, ಆಮೇಲೆ ಇದು ನೀಲಗಿರಿ ಮರ ಹಾಕಿದ್ದೇವೆ.
ಹೌದು, ನೀಲಗಿರಿನಾ?
ಹಾ, ನೀಲಗಿರಿ ರೀಪರ್ ಹಾಕಿದ್ದೇವೆ.
ನೀಲಗಿರಿ ಮತ್ತೆ ಯಾವ್ದಾದ್ರು ಬೇರೆ ಯಾವ್ದಾದ್ರು ಬರುತ್ತೆ?
ಬೇರೆ ಯಾವ್ದು ಹಾಕಿಲ್ಲ.
ಹ್ಮ್, ಜಾಲಿದ್ ಹಾಕ್ಬೋದು.
ಜಾಲಿದ್ ಹಾಕ್ಬೋದು, ಬೇರೆದ್ ಹಾಕಿ ಲಡ್ಡಾಕತಿ ಅಂತಾರೆ. ನನ್ನ ಹಂಗ ನೀಲಗಿರಿದ್ ಹಾಕಿದ್ದೀನಿ.
ನೀಲಗಿರಿ ಏನ್ ಎಷ್ಟು ವರ್ಷ ಆಯ್ತು ಇದು ಹಾಕಿ?
ಇದೆಲ್ಲ ಎರಡು ವರ್ಷ ಆಯ್ತು, ಏನಾಗಿಲ್ಲ.
ಹಾ ಹಾ ತುಂಬಾ ಚೆನ್ನಾಗಿ ನೀವು ಜೋಪಾನ ಮಾಡಿದ್ದೀರಿ.
ಹ್ಮ್ ಏನ್ ನಾವು ಡೈಲಿ ಒಂದ್ ಪಡೆ ಬೆಳೆ ಕ್ಲೀನ್ ಮಾಡ್ತೇವೆ.
ಹಾ, ಎಷ್ಟು ವರ್ಷಕ್ಕೆ ಒಂದ್ಸತಿ ಚೇಂಜ್ ಮಾಡ್ತೀರಿ ಇದು?
ಮಾ ಇಲ್ಲಿವರೆಗೂ ಮಾಡಿಲ್ಲ. ಇದನ್ನ ಮಾಡಿ ಎರಡು ವರ್ಷ ಆಯ್ತು. ಮೊದ್ಲೇ ಕೆಳಗೆ ಕಟ್ತಿದ್ವಿ ನೀವು ಅಲ್ಲಿ ನೆಲದ ಮೇಲೆ ಕಟ್ಟಕ್ಕೂ ಅದೇ ಆ ಥರ ಇದೇ ಥರ ಅಟ್ಟಣಿಗೆ ಮಾಡಿ ಇಟ್ಕೊಂಡೇವಿ.
ನೆಲದ ಮೇಲೆ ಕಟ್ತಾ ಇದ್ರಿ. ಹಾ ಹಾ ನೆಲದ ಮೇಲೆ ಇಡ ಇಡಂಗಿಲ್ಲ.
ನೆಲ ಮೇಲೆ ಇಟ್ಟರೆ ಕುರಿ ನಮಗೆ ಸಗಣಿ ಕ್ಲೀನ್ ಮಾಡೋಕೆ ಕ್ಲೀನಿಂಗ್ ಕಷ್ಟ ನಮಗೆ.
ಹಾ ಹಾ
ತುಳ್ಕೊಂಡ್ ಚಪಾಟಿ ಹೊಡ್ಬಿಡ್ತಾವ, ಕಷ್ಟ.
ಈ ತರ ಸಗಣಿ ಚೆನ್ನಾಗಿ ಬಿದ್ದಿರತ್ತೆ.
ಅಟ್ಟಣಿಗೆ ಇತ್ತು ಅಂದ್ರೆ ಈ ಸಗಣಿ ಎಲ್ಲ ಕ್ಲೀನ್ ಇರ್ತತೆ, ತುಂಬಾ ಈಸಿ ನಮಗೆ ಕೆಲಸ.
ಎಷ್ಟು ದಿನಕ್ಕೊಂದ್ಸತಿ ತುಂಬ್ತೀರಿ ಇದು?
ಇದು ತಿಂಗಳು ಎರಡು ತಿಂಗಳು ಒಂದ್ಸಲ ತುಂಬುತ್ತೆ, ತುಂಬೆಲ್ಲ ಹೊರ ಹಾಕ್ಬಿಡ್ತೇನೆ.
ಹಾ, ಅಲ್ಲೇ ಆ ಸಗಣಿ ಕೊಳಿಬೇಕು,
ಕೊಳೆಯೋದೇನಿಲ್ಲ, ಒಟ್ಟು ದಿವಸ ತುಂಬಲ್ಲ ನಾವು, ಅದ್ ಮಾಡೋಕ್ಕಾಗಲ್ಲ ಅಂತ ಒಂದು ಯಾವ ಥರ ಒಂದ್ ದಿವಸ ಫ್ರೀ ಇದ್ದಾಗ ಅಷ್ಟು ತುಂಬ ಒಂದ್ ಇಲ್ಲ ಇಲ್ಲ ನಾವೇ ಮಾಡ್ಕೊಂತ.
ಆಗಲ್ಲ. ಕೆಲ್ಸದವ್ರಿಗೆ ಕರೀತೀರಾ?
ಏನ್ ಭಾಳ ಇರಲ್ಲ ಏನೊಂದು.
ನೀವೇ ಮಾಡ್ತೀರಾ? ಹೌದಾ?
ಹಾ, ಒಂದು ತಿಂಗಳಿಗೆ ಒಂದು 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 ಟಿಲ್ಲರ್ ಎರಡು ಟಿಲ್ಲರ್ ಸಿಗ್ಬೋದು, ಎರಡು ಟಿಲ್ಲರ್ ಸಿಗ್ಬೋದು.
ಎಷ್ಟು ಪುಟ್ಟಿ ಸಿಗ್ಬೋದು ಒಂದು ತಿಂಗಳಿಗೆ? ಇದು ತಗೊಂಡೋಗಿ ಬೇರೆ ಕಡೆ ಶೇಖರಣೆ ಮಾಡ್ತೀರಾ?
ಇದಿಲ್ಲ ಅಲ್ಲಿ ಸಹ ಅಷ್ಟೇ ಕಡೆ ಮಾಡ್ತೀನಿ.
ಹಾ.
ಆಮೇಲೆ ಒಂದ್ಸಲ ಜಮೀನಿಗೆ ಏರ್ತೇವೆ.
ಇದಿಷ್ಟು ಮಾಡ್ಸಕ್ಕೆ ಎಷ್ಟು ಖರ್ಚು ಬಂತು ಅನ್ಸುತ್ತೆ?
ಬರೀ ಈ ಪ್ಲಾಟ್ಫಾರ್ಮ್ ಮಾಡೋಕೆ ಒಂದು ಲಕ್ಷ ಚಿಲ್ಲರೆ ಬಂದೈತಿ.
ಈ ಪ್ಲಾಟ್ಫಾರ್ಮ್ ಒಂದ್ ಲಕ್ಷ.
ಹ್ಞೂ, ಅದು ಮೇಲಿನ ಬಿಟ್ಟು ಮೇಲಿನ ಅಡ್ ಅದು ಹಳೇದು ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ವಿ.
ಓ, ಇದು ಬೇರೆ.
ಇದನ್ನ ಬರೀ ಪ್ಲಾಟ್ಫಾರ್ಮ್ ಮಾಡೋಕೆ ಒಂದು ಲಕ್ಷ ಚಿಲ್ಲರೆ ಬಂದೈತಿ.
ಇವೆಲ್ಲ ರ್ಯಾಕ್ ಎಲ್ಲ ಮಾಡಕ್ಕೆ ಈ ಒಂದು ಸೆಟ್ಟಿಗೆ ಬರೀ ಪ್ಲಾಟ್ಫಾರ್ಮ್ ಅಂದ್ರೆ ನೆಲ ಮಾತ್ರ ಅಲ್ಲ,
ಅದೇ ಅಷ್ಟು ಸೆಟ್ ಪ್ಲಾಟ್ಫಾರ್ಮ್, ಇದು ಸೆಟ್ ನೆಲ್ ಇದಿಷ್ಟು ಸೆಟ್ಟು ಕಾಲಮ್ಗಳು ಒಂದು ಹತ್ತನ ಬಿದ್ದತಿ.
ಎಲ್ಲ ಸೇರಿ ಒಂದ್ ಲಕ್ಷ ರೂಪಾಯಿ ಬಂತು. ಇದು ನೀರು ಕುಡಿಯೋದೆಲ್ಲ ಯಾವ ತರ?
ನೀರು ನೋಡ್ರಿ, ಇಲ್ಲಿ ಬಕೆಟ್ ಇಟ್ಟಿದ್ದೇವೆ,
ಇರ್ತದೆ.
ಅಲ್ಲಿ ಕಾಣ್ತವೆ.
ಓ, ಈ ಬಕೆಟ್ ಒಳಗೆ ನೀರು.
ಬಕೆಟಿ ನೀರು ಹಾಕ್ಬಿಡ್ತೇವೆ ನಾವು.
ಈಗ ದಿನಕ್ಕೆ ಎಷ್ಟು ಸತಿ ನೀರು ಕೊಡ್ಬೇಕು?
ಕುಡ್ ಕುಡ್ದಂಗೆ ಹಾಕ್ತೇವೆ. ದಿನಕ್ಕೆ ಎರಡು ಸಲ ಅಂತ ಮೂರು ಸಲ ಅಂತ ಹಾಕ್ತೇವೆ. ಬೆಳಗ್ಗೆ ಒಂದ್ಸಲ ಹಾಕ್ತೇವೆ, ಈ ಮಧ್ಯಾಹ್ನ ಒಂದ್ಸಲ ಹಾಕ್ತೇವೆ, ಸಾ ರಾತ್ರಿ ಒಂದ್ಸಲ ಹಾಕ್ತೇವೆ.
ಕುರಿ ಸಾಕಾಣಿಕೆ ಬಗ್ಗೆ ಮುಕ್ತವಾಗಿ ನಮ್ಮ ವೀಕ್ಷಕರ ಜೊತೆಗೆ ಹಂಚ್ಕೊಂಡಿದ್ದೀರಿ.
ಹ್ಮ್
ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏ ನೀವು ಏನೇ ಕುರಿ ಸಾಕಾಣಿಕೆ ಮಾಡೋದಾದ್ರೆ ಫಸ್ಟು ಭಾಳ ದೊಡ್ಡ ಕೈ ಹಾಕ್ಬೇಡ್ರಿ. ಸಣ್ಣ ಪ್ರಮಾಣದಲ್ಲಿ ಮಾಡಿ ಅದು ನಿಮ್ಗೆ ಅನುಕೂಲ ಆದ್ರೆ ಮಾತ್ರ ಅನುಕೂಲ ಆದ್ರೆ ಮಾತ್ರ ಮತ್ತೆ ಕೈ ಹಾಕಿ ಮುಂದುವರಿ.
ಯಶಸ್ಸು ಕಾಣ್ತಾ ಇದ್ರೆ ಮುಂದುವರಿ.
ಇಲ್ಲದ್ರೆ ದೊಡ್ಡ ಬಂಡವಾಳ ಹಾಕಿ ನಮ್ಮ ಸುತ್ತಮುತ್ತ ಬಹಳ ಜನ ಬಿದ್ದ ಹತ್ತು ಹದಿನೈದು ಲಕ್ಷ ಶೆಡ್ ಕೊಟ್ಟು ಶೆಡ್ ಮಾಡಿ.
ಹಾ, ಏ ಸುನಿಲ್ ಅಣ್ಣ ಒಳ್ಳೆ ಲಾಭ ತಗೊಳ್ತಿದ್ದಾರೆ ಅಂತ ಹೇಳಿ.
ಹಾ, ಇಲ್ಲಿ ಇನ್ನೊಂದು ತಪ್ಪು ತಿಳ್ಕೊಂಬಿಡ್ರಿ, ನಿಮ್ಗೂ ನಾ ಸೇರಿ ಹೇಳ್ತೇನೆ.
ಹಾ ಹಾ ಹಾ
ಯೂಟ್ಯೂಬ್ ನೋಡ್ತಾರೆ ಜನ, ಎಲ್ಲ ಬೋಗಸ್ ಕೊಡ್ತಾರೆ. ಲಕ್ಷಕ್ಕೆ ನಾವು ತಿಂಗಳಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಲಕ್ಷ ದುಡಿತಾನೆ ಅಂತಾರೆ. ಅದ್ ಹೆಂಗ್ ದುಡಿತಾನೆ ನಮಗೆ ಲೆಕ್ಕ ಕೊಡ್ರಿ.
ಹೌದು, ಬಹಳ ಜನ ಯೂಟ್ಯೂಬರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸುಳ್ಳು ಸುದ್ದಿ ಕೊಡ್ತಾರೆ.
ಯಾಕೆಂದ್ರೆ ಹಿಂದೊಂದು ಯೂಟ್ಯೂಬ್ನವರು ನನಗೆ ಇದು ಮಾಡಿದ್ದಾರೆ, ನಾನು ಬೇರೆಯವ್ರದ್ದು ಹೇಳ್ತಾ ಇಲ್ಲ, ನಂದೇ ಹೇಳ್ತಾ ಇದೀನಿ.
ಹಾ, ಏನು
ನಾ ಎಲ್ಲ ಕಷ್ಟ ಸುಖ ಹೇಳಿ ಲಾಸ್ಟಿಗೆ ಲಕ್ಷ ಲಕ್ಷ ಆದಾಯ ಗಳಿಸುತ್ತಿರುವ ರೈತ ಅಂತ ಹೆಡ್ಲೈನ್ ಕೊಟ್ಟಾರೆ. ಮತ್ ನಾವ್ ಅಷ್ಟೆಲ್ಲ ಡೀಟೇಲ್ ಕೊಟ್ಟದ್ದು ಏನ್ ಸಾರ್ಥಕತೆ ಅದ್ ನಿಮ್ಗೆ ಯೂಟ್ಯೂಬ್ಗೆ?
<laughs> ಈಗ ನೀವು ನಮಗೆ ಪ್ರಾಮಾಣಿಕವಾಗಿ ಮಾಹಿತಿ ಹಂಚ್ಕೊಂತ ಇದ್ದೀರಿ.
ನಾವೇನ್ ಹಾ ಅದನ್ನಷ್ಟೇ ಹೇಳ್ರಿ ಕಸ್ಟಮರ್,
ನಾವು ಪ್ರಾಮಾಣಿಕವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು.
ಅಷ್ಟೇ ತಿಳಿಸ್ಬೇಕು.
ಅದ್ ಬಿಟ್ಟು ನಾವು ಅಲ್ಲಿ ಹೋದ್ರ ಮೇಲೆ ಬೇರೆದೆಲ್ಲ ಹಾಕಿ ವ್ಯೂವರ್ಸ್ ಬರ್ಲಿ ಅಂತ ಮಾಡಬಾರದು.
ಆ ಹಾಕ್ಬಿಟ್ರೆ ಅಲ್ಲಿ ತಪ್ಪಾಗತ್ತೆ, ಅದು ನಂಬಿಕೆ ಬರಲ್ಲ ಜನ, ಹಂಗಾಗೆ ಹಾಳಾಗ್ತಾ ಇರೋದು.
ಹೌದು, ಜನ ಇಲ್ಲ, ನಮ್ದು ನಮಗ್ ವೀಕ್ಷಕರು ವೀಕ್ಷಿಸ್ತಾ ಇರೋ ಕಾರಣ ಏನಂತ ಹೇಳಿದ್ರೆ, ನಾವು ಶುದ್ಧವಾಗಿ ಅಚ್ಚ ಕನ್ನಡ ಮಾತಾಡೋದು ಮತ್ತೆ ಪ್ರಾಮಾಣಿಕವಾಗಿ ರೈತರು ಏನ್ ಹೇಳ್ತಾರೋ ಅದು ಪ್ರಾಮಾಣಿಕವಾಗಿ ತೋರ್ಸೋದು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ವೀಕ್ಷಕರು ನಮಗೆ ಇಷ್ಟಪಡ್ತಾರೆ. ಪ್ರಿಯ ವೀಕ್ಷಕರೇ, ಈ ಕುರಿ ಸಾಕಾಣಿಕೆ ಬಗ್ಗೆ ಸುನೀಲ್ ಅವರು ತುಂಬಾ ಮುಕ್ತ ಮನಸ್ಸಿನಿಂದ ಹಂಚ್ಕೊಂಡಿದ್ದಾರೆ. ಅವರು ಆದಾಯಕ್ಕಾಗಿ ಮಾಡ್ಕೊಂಡಿರುವಂತಹ ಕೃಷಿ ಇದಲ್ಲ.
ಹ್ಮ್
ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಒಂದು ಪಾರ್ಟ್ ಟೈಮ್ ಜಾಬ್ ಆಗಿ ಒಂದು ಅವಿಭಾಜ್ಯ ಅಂಗವಾಗಿ ನಾವು ಇದು ಮಾಡ್ಕೊಂತಾ ಇದ್ದೀವಿ.
ಹ್ಮ್ ಟೈಮ್ ಪಾಸ್ ಕೆಲಸ ಒಂದು ಖುಷಿಗೆ ಮಾಡ್ತೇವೆ ಅಷ್ಟೇ.
ನೀವು ಟೈಮ್ ಪಾಸಿಗೆ ಮಾಡ್ಬೇಕಾದ್ರೆ ನಾಲ್ಕು ಕುರಿಯಿಂದ ಸ್ಟಾರ್ಟ್ ಮಾಡಿ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ಅನುಭವ ಪಡ್ರಿ, ದೊಡ್ಡ ಬಂಡವಾಳ ಹಾಕಿ ಹಾಳಾಗ್ಬೇಡ್ರಿ.
ಫಸ್ಟ್ ಇಷ್ಟೆಲ್ಲ ರ್ಯಾಕ್ ಮಾಡ್ಕೊಳೋದು ಬೇಡ, ನಾಲ್ಕು ಕುರಿಯಿಂದ ಸ್ಟಾರ್ಟ್ ಮಾಡಿ. ಆ ಕುರಿ ಗೊಬ್ಬರನೇ ಇವ್ರಿಗೆ ಮೂಲ ಆದಾಯ.
ಹೌದೌದು, ಅದೇ ಅದೇ
ಈ ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ, ಈ ಗೊಬ್ಬರ ಈ ಸಗಣಿಗೋಸ್ಕರ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಜಮೀನಿದೆ, ಅದ್ರೊಳಗೆ ಅಡಿಕೆ ಗಿಡ ಹಾಕೊಂಡಿದ್ದಾರೆ.
ಜಮೀ ಅಡಿಕೆ ಇದೆ, ಅಡಿಕೆ ಇದೆ.
ಎಲ್ಲಾ ಕೃಷಿಗೂ ಇಲ್ಲಿ ಗೊಬ್ಬರ ಬೇಕು, ಹೊರಗಿಂದ ಖರೀದಿ ಮಾಡಕ್ಕಾಗಲ್ಲ. ಖರೀದಿ ಮಾಡಿದ್ರು ಶುದ್ಧ ಗೊಬ್ಬರ ಸಿಗೋದಿಲ್ಲ ಅನ್ನೋ ಉದ್ದೇಶದಿಂದ ಇದೊಂದು ಮಾಡ್ತಾ ಇದ್ದಾರೆ.
ಸಿಗಲ್ಲ. ಹ್ಮ್ ಹ್ಮ್
ಆ ನಿಮ್ಮ ಹತ್ರ ಮಾತಾಡಿ ತುಂಬಾ ಸಂತೋಷವಾಯಿತು.
ಹ್ಮ್
ಈ ಕಾರ್ಯಕ್ರಮಕ್ಕೆ ನಮಗೆ ಮುಕ್ತ ಮನಸ್ಸಿನಿಂದ ಹಂಚಿಕೊಂಡಂತ ಸುನಿಲ್ ಅವರಿಗೆ ನಾ ವೀಕ್ಷಕರ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತೇನೆ.
ನಮಸ್ಕಾರ.